ಮೈಸೂರು ಜಿಲ್ಲೆಯ HD ಕೋಟೆ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಪಕ್ಷದ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರಕ್ಕೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಿ Chikkaranganaika ಚಾಲನೆ ನೀಡಿದರು. ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬಡವರ ಪರವಾಗಿ ಬಿಜೆಪಿ ಪಕ್ಷವು ಕೆಲಸ ಮಾಡಿಕೊಂಡು ಬಂದು ದೇಶದಲ್ಲಿ ದೊಡ್ಡ ರಾಜಕೀಯ ಪಕ್ಷವಾಗಿ ಬೆಳೆದು ನಿಂತಿದೆ. ಪ್ರತಿ 6 ವರ್ಷಗಳಿಗೊಮ್ಮೆ ಪಕ್ಷದಲ್ಲಿ ಸದಸ್ಯತ್ವ ಅಭಿಯಾನವನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ದೇಶ ಮತ್ತು ರಾಜ್ಯದಲ್ಲಿ ಅಭಿಯಾನ ಕಾರ್ಯಾಗಾರ ಮಾಡಲಾಗುತ್ತಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ್ದಾರೆ. ಮುಂಬರುವ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಕಾರ್ಯಕರ್ತರು ಸಜ್ಜಾಗಬೇಕು. 10 ಕೋಟಿಗೂ ಹೆಚ್ಚು ಸದಸ್ಯತ್ವವನ್ನು ಮಾಡಬೇಕು ಎಂಬ ಗುರಿ ಇದೆ. ಮಹಿಳೆಯರು ಮತ್ತು ಯುವಕರನ್ನ ಸೆಳೆದು ಸದಸ್ಯತ್ವವನ್ನು ಮಾಡಿಸಬೇಕು. ಮೊಬೈಲ್ ಫೋನಿನಿಂದ ಮಿಸ್ ಕಾಲ್ ಕೊಡುವ ಮೂಲಕ ಸದಸ್ಯತ್ವ ನೋಂದಣಿ ಮಾಡಿಕೊಳ್ಳಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಶಂಭುಗೌಡ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ್, ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟೇಶ್, ರುದ್ರ, ಅಕ್ರಂ ಪಾಷಾ, ಸತೀಶ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಸ್ವಾಮಿ, ಡಿಆರ್ ನಾಗರಾಜು, ಚಿನ್ನಪ್ಪ, ನಂದೀಶ್, ಶಿವರಾಜ್, ಹನುಮಂತ ನಾಯಕ, ಚಂದ್ರಶೇಖರ್, ನಟರಾಜು, ಚಂದ್ರಮೌಳಿ, ಬಡಗಲರಾಜು, ರಾಜೇಂದ್ರ, ಮಲ್ಲಿಕಾರ್ಜುನ್, ಕಾಶಿಪತಿ ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಜಗತ್ತಲ್ಲಿ ಇವತ್ತು ಈ ಜಗತ್ತಲ್ಲಿ ಕೂಡ ಅತಿ ದೊಡ್ಡ ಪಕ್ಷವಾಗಿ ಸದಸ್ಯತ್ವನ ಹೆಚ್ಚಿನ ಹೊಂದಿರತಕ್ಕಂಥ ಪಕ್ಷ ಅಂದರೆ ಅದು ನಮ್ಮ ಬಿಜೆಪಿ ಪಕ್ಷ. ಅದು ಹೇಳ್ಕೊಂಬೋದು, ಕಮ್ಯುನಿಸ್ಟ್ ಪಕ್ಷ ಫಸ್ಟ್ ಇತ್ತು, ಆಮೇಲೆ ನಮಗೆ ರೀಚ್ ಆಗೋದು. ಪ್ರತಿ 6 ವರ್ಷಕ್ಕೊಮ್ಮೆ ಸದಸ್ಯತ್ವನ ಮತ್ತೆ ಮರು ಮಾಡಬೇಕು. ಅದು ಮೊದಲು ಕೂಡ ಮಾಡಿದ್ದು, ಯಾರು ಸದಸ್ಯತ್ವ ಮತ್ತೆ ಕೂಡ ಅದನ್ನು ಮಾಡಬೇಕಾಗಿದೆ. ಅದರಿಂದ ಇದನ್ನು ಕಾರ್ಯಾಗಾರ ಮಾಡತಕ್ಕಂಥದ್ದು ಇವತ್ತು 21ನೇ ತಾರೀಕು ರಾಷ್ಟ್ರದಲ್ಲಿ ದೆಹಲಿಯಲ್ಲಿ ಇಬ್ಬರ ಕಾರ್ಯಾಗಾರ ನಡೀತು. 24ನೇ ತಾರೀಕು ರಾಜ್ಯದಲ್ಲಿ ಕಾರ್ಯಾಗಾರ ಮಾಡೋದು ನಮ್ಮ ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ. 27ರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಾಗಾರ ನಡೆಸಿದ್ದಾರೆ. ಈಗ ನಾವು 30ನೇ ತಾರೀಕು ನಮ್ಮ ಮಂಡಲ ಅಧ್ಯಕ್ಷತೆಯಲ್ಲಿ ಕಾರ್ಯಾಗಾರ ನಡೀತಾ ಇದೆ. ಅಂದರೆ ಇದನ್ನೇ ಮಾಡ್ತಾ ಇದ್ದಾರೆ. ಇದು ಉದ್ಘಾಟನೆ ಆಗೋದು ನಿಮಗೆ 7ನೇ ತಾರೀಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು 7ನೇ ತಾರೀಕು ದೆಹಲಿಯಲ್ಲಿ ಅದನ್ನು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ನಾವು ಎಲ್ಲ ಚಾಲನೆ ಮಾಡೋದು, ಅಲ್ಲಿವರೆಗೆ ಅದು ಇದಾಗಲ್ಲ. ಅಂದರೆ ಇಲ್ಲಿಯವರೆಗೆ ನಿಮ್ಮ ಕಾರ್ಯಾಗಾರನ ನಡೆಸ್ಬೇಕಾಗಿದೆ. ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂದರೆ ಇವತ್ತು ನೀವು ನೋಡಿರ್ಬೋದು, ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾದ ಮೇಲೆ ಈ ದೇಶನ ಜಗತ್ತಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಮಾಡೋದು ನಮ್ಮ ನರೇಂದ್ರ ಮೋದಿಯವರು. ಹಿಂದೆ ನಾವು ಈ ತಾಲೂಕು ನೋಡಿದ್ವಿ, ಮೇಲೆ ನಾನು ಕೂಡ ಬೇರೆ ಪಕ್ಷದಿಂದಲೇ ಬಂದಿದ್ದು, ಜನತಾದಳದಲ್ಲಿದ್ದು. BJPಯವರು ಅಂದರೆ ಏನೋ ಒಂಥರ ಕಡಿಮೆ ಜನ ಅವರು, ಜನನೇ ಇಲ್ಲ ಅನ್ನೋರು ಕಾಣ್ತಿದ್ರು ಪಕ್ಷ. ಆದರೆ ಇವತ್ತು ಮುಗ್ಗು ಬೀಳ್ತಾ ಇದ್ದಾರೆ. ಅಂದರೆ ಜಗತ್ತಲ್ಲೇ ನಂಬರ್ 1 ಸ್ಥಾನಕ್ಕೆ ಅದು ಬಂದಿದೆ ಅಂದರೆ ಆ ಥರ ನರೇಂದ್ರ ಮೋದಿಯವರು ಕೆಲಸಗಳನ್ನ.